Rules is rules, rules break ಮಾಡ್ತಾನೆ ಇವನು. ಗಾಯ್ಸ್, ನಮ್ಮ ಅಳಿಯ ಈ ಚಳಿಗೆ ಹೆಂಗ್ ಮಾಡ್ತದಾನಂದ್ರೆ ಚಳಿ ಹೋಗಕ್ಕೆ ಇದೊಂಥರ ನ್ಯೂ ಟ್ರಿಕ್ ಅನ್ಸುತ್ತೆ. ನನ್ನ ಗೆಳೆಯಗೆ ಒಂದು ಹುಡುಗಿ ಹಣ್ಣು ಕೊಟ್ಲು, ಆದ್ರೆ ಅದ್ರಾಗ ಹಣ್ಣೇ ಇಲ್ಲ, ಬರೀ ಸಿಪ್ಪೆ ಒಂದೈತೆ. ಹೆಲೋ ಗಾಯ್ಸ್, ನಾನು ನಿಮ್ಮ ಹಳ್ಳಿ ಹುಡುಗ ಶಿವು ಮಾಡುತ್ತಿರುವ ನಮಸ್ಕಾರಗಳು. ನಮಸ್ಕಾರ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಕೊನೆ ತನಕ ಈ ವ್ಲಾಗ್ ನೋಡಿ, ತುಂಬ funny ಆಗಿರುತ್ತೆ. ನೂರು ರೂಪಾಯಿ ಅದಕ್ಕಾಗುತ್ತೆ
ಹೋಗ ಕಣ್ಣು ಕಣ್ಣು.
ಗಾಯ್ಸ್, ಬರೀ ನೂರು ರೂಪಾಯಿ ಕೊಟ್ಟೈತೆ.
ನಾ ಐನೂರು ರೂಪಾಯಿ ಕೊಟ್ಟಿದ್ನಲ್ಲ.
ಎಲ್ಲ ಎಲ್ಲನ ಹೊರಟ್ರೆ ನೂರು ರೂಪಾಯಿ ಖರ್ಚಿಗತ್ತೆ ಹೇಳಿ ಹೇಳಿ ಗಾಯ್ಸ್, ಪೆಟ್ರೋಲ್ ಖರ್ಚಿಗಾಗಲ್ಲ ಹೋಯ್ತವು.
ಅಲ್ಲ, ನಾನು ತೆಗಿರೋದೇ ಅಷ್ಟು, ನಾನು ತೆಗಿ ದುಡ್ಡೇ ಇಲ್ಲ. ನಾನು ಇನ್ನಾದ್ರೂ ಕೊಟ್ಟೇನಿ, ಇದನ್ನ ಇಟ್ಕೊಳ್ತಾಂಡು.
ಈ ನೂರು ರೂಪಾಯಿ ಇಕ್ಕೊಂಡು ಇಲ್ಲಿಂದ ಅಲ್ಲಿ ಯಾರು ಬೆಳಕು ಹೋಗಲ್ಲ.
ಏಯ್ ತಿಕ್ಕ ಮುಚ್ಕೊಂಡು ಹೋಗಿ ಒದ್ದಿಕ್ಕೆ ಮನೆ ಬರ್ಬೋದು.
Emotional damage.
ನಮ್ಮಮ್ಮ ಕೊಟ್ಟಿದ್ದು ನೂರು ರೂಪಾಯಿನ ಹದಿನೈದು ಸಾವಿರ ರೂಪಾಯಿ ಅಂದ್ಕೊಂಡು ಸೀದಾ ನಾನು ನಮ್ಮ ಹುಡುಗರೆಲ್ಲ ಹೊರಟಿದ್ದು ಎಲ್ಲಿಗಪ್ಪ ಅಂದರೆ ವದ್ದಿಕೆರೆಗೆ. ಬೈಕ್ ಅಂತೂ ಹೊಡೆಯೋಕ್ಕಾಗ್ತಿರಲಿಲ್ಲ ಈ ಸೊಳಿಗೆ. ನಮ್ಮಣ್ಣೆ ಅಂತೂ ಸ್ಟ್ರಕ್ ಆಗಿಬಿಟ್ಟವನೇ ಸೊಳಿಗೆ. ಹಣ ಮಾತಾಡೋದಂದ್ರೆ ಮಾತಾಡ್ರೆ ಸಾಕುಂಡಪ್ಪ, ನಾನು ಬೈಕ್ ಕೆಳಗೆ ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಈ ಸೊಳಿಯ ಗಡ ಗಡ ನಡ್ಕೊಂತಾನೆ ಹೆಂಗೋ ವದ್ದಿಕೆರೆ ತಲುಪಿದ್ವಿ. ಹೋಗೋದೇನೋ ಹೋದ್ವಿ, ಆದ್ರೆ ಆ ಟ್ರಾಫಿಕ್ನಾಗ ಸಿಗಾಕೊಂಡ್ಬಿಟ್ವಿ ಎಲ್ಲರನ್ನು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಈ ಟ್ರಾಫಿಕ್ಕಿಂದ ತಪ್ಸ್ಕೊಂಬಂದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ವಿ. ಅಷ್ಟೊತ್ತಿಗೆ ಒಂದು ಗಾಡಿ ಸೈಡ್ ಕೊಡ್ತು, ಅಲ್ಲಿಂದ ನಾವು ಜಲ್ದಿ ಜೂಟ್ ಆಗ್ಬಿಟ್ವಿ. ಅಷ್ಟೊತ್ತಿಗೆ ನಮ್ಮ ಅಳಿಯ ಬಂದು ಸಿಗಾಕೊಂಬಿಟ್ಟ ಆ ಟ್ರಾಫಿಕ್ನಾಗೆ. ಅವ್ನು ಸಿಗಾಕೊಂಡಿದ್ ನೋಡಿ ನಮಗಂತೂ ಫುಲ್ ಖುಷಿ. ಕಾರ್ ಬಂದು ಆಟೋ ನಿಂತ್ಕೊಬಿಟ್ಟೈತೆ. ಕಾರ್ ಏನು ಮಾಡ್ರಿ ಸೈಡ್ ತೆಗಿತಿಲ್ಲ, ಅವನಂತ ಅಲ್ಲೇ ಸಿಗಾಕೊಂಡಿದ್ದ. ನಮ್ಮ ಅಳಿಯರ್ನೆಲ್ಲ ಅಲ್ಲೇ ಟ್ರಾಫಿಕ್ನಾಗ ಸಿಗಾಕಿ ನಾವು ಸೀದಾ ಗಾಡಿ ಒಳ್ಳೆ ಜಾಗ ಪಾರ್ಕಿಂಗ್ ಮಾಡೋಣ ಅಂತ ಬಂದ್ವಿ. ಅದಂದ್ರೆ ಅಣ್ಣ ಇಲ್ಲಿ ಸೈಡ್ ಹಾಕಣ ಗಾಡಿ ಪಾರ್ಕಿಂಗ್ ಮಾಡೋಕೆ. ಅಣ್ಣ ಅಣ್ಣ ನೀನು ನೆಕ್ಸ್ಟ್ ಲೆವೆಲ್ ಬಿಡಲ್ಲ ಅಣ್ಣ.
You very chalak bro.
ಅದೇನೋ ಗೊತ್ತಿಲ್ಲ, ಎಲ್ಲೇನೋ ಹೋದಷ್ಟಿಗೆ ಚಪ್ಪಲಿ ಎಲ್ಲಿ ಬಿಡ್ಬೇಕೊಂಬುದೇ ನಮ್ಮ ಹುಡುಗ್ರಿಗೆ ತಲೆನೋವಾಗೋದು. ನನ್ನ ಮಾತ್ರ ಚಪ್ಪಲಿ ಸೈಡ್ ಬ್ಯಾಗ್ನಾಗ ಇರಲಿ.
ನಾನು ಯಾರಾದ್ರೂ ಮುಂಚೆ ಹಾಕ್ತೀನಿ, ಮುಂದೆ ಹಾಕ್ತೀನಿ.
ಸೊ ಗಾಯ್ಸ್, ಯಾಕೆ ಇಷ್ಟಕ್ಕೊಂದು ಜನ ನಿಂತಿದ್ದಾರೆ ಅಂದ್ರೆ ಇಲ್ಲಿ ಊಟದ ಮಂತಿ ಏನು ಉಮ್ಮ ಕಿಕ್ತಾರಂತ ಕಾಯ್ತಿದ್ದಾರೆ. ಬಟ್ ಉಮ್ಮ ಕಿಕ್ಕಕ್ಕಲ್ಲ, ನೀರು ಹಾಕ್ಸ್ಕೊಂಡ್ ಬಂದಿರೋದು. ಇವನು ಅವಾಗಿಂದ ಇಣ್ಕಿ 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 ನೋಡ್ತದಾನೆ ಇವನು.
ಹೋಗ ಅಲ್ಲಿ ಬಾವಿ ತೋರ್ಸವಲ್ಲಿ, ಬಾವಿನ ತೋರ್ಸವಲ್ಲಿ.
ಮಳೆ ಬಾವಿ ತೋರ್ಸಕಂತ ಬಾವಿ ತೋರ್ಸೋಣಂತ ಬಂದೆ, ಒಂದೇ ಒಂದೇ ನೀರು ಕಾಣ್ತಿರಲ್ಲ. ನೀರೇ ಕಾಣ್ತಿರಲ್ಲ ಅಂದ್ರೆ ಕತ್ಲು ಕಾಣ್ತಿರಲ್ಲ. ನಮ್ಮ ಹಳ್ಳಿ ಸೈಡು ಯಾರಿಗಾದ್ರೂ ರೋಗ ರುಜಿನ ಅಂತದ್ದೇನ ಇದ್ರೆ ಈ ಬಾವಿ ನೀರು ಹಾಕ್ಸ್ಕೊಂಡ್ರೆ ಸ್ಥಳದಲ್ಲೇ ಮಾಯ ಆಗುತ್ತೆ ಅಂತ ಶ್ರೇಷ್ಠತೆ ಇದೆ ಈ ಬಾವಿಗೆ. ಬಾವಿಗೆ ನೀರು ಹಾಕ್ಸ್ಕೊಂಡು ಮೆಟ್ಲಿ ಕೈ ಮುಕ್ಕಂತ ಸೀದಾ ದೇವ್ರ ನೋಡೋಣ ಅಂತ ಬಂದ್ವಿ. ನಾವಂತೂ ಈ ವಿದ್ಯುತ್ ದೀಪಾಲಂಕಾರ ನೋಡಿ ಒಂದು ಕ್ಷಣ ಹಂಗೆ ಬೆರ್ಗಾಗ್ಬಿಟ್ವಿ, ಅಷ್ಟು ಸಖತ್ ಮಾಡ್ಬಿಟ್ಟಿದ್ರೆ. ಈ ದೀಪಾಲಂಕಾರ ಎಲ್ಲ ನೋಡ್ಕೊಂಡು ಸೀದಾ ಗುಡಿ ಒಳಕ್ ಹೋಗೋಣ ಅಂತ ಈ ದೀಪಾಲಂಕಾರನೆಲ್ಲ ನೋಡ್ಕೊಂಡು ಸೀದಾ ಗುಡಿ ಒಳಕ್ ಹೋಗೋಣ ಅಂತ ಬಂದ್ವಿ. ಇಲ್ಲೆಲ್ಲ ದೀಪ ಹಚ್ಚಿರು. ದೀಪ ಯಾಕಪ್ಪ ಇಷ್ಟಕ್ಕೊಂದು ಹಚ್ಚಿದ್ರು ಅಂದ್ರೆ ಅವ್ರು ಬೇಡಿದ್ದು ನೆರವೇರ್ಲಿ ಅಂತ ಹಚ್ಚುತ್ತಾರೆ. ಅವ್ರು ಬೇಡಿದ್ದು ಹಂಗೆ ನೆರವೇರುತ್ತೆ ಇದನ್ನ ಹಚ್ಚಿದ್ರೆ, ದೀಪಗಳನ್ನ ಹಚ್ಚಿದ್ರೆ. ಎಲ್ಲಾರು ಒಂದೊಂದು ದೀಪ ಹಚ್ಚಿದ್ರು, ಅದಕ್ಕೆ ನಾವು ಎಲ್ಲ ಒಂದೊಂದು ದೀಪ ತಂದು ನಾವು ಒಂದು ದೀಪ ಹಚ್ಚಿದ್ವಿ. ದೀಪ ಹಚ್ಚಿ ಏನ್ ಬೇಡ್ಕೊಂಡ್ವಪ್ಪ ಅಂದ್ರೆ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ದೇವ್ರೆ ಅಂತ ಬೇಡ್ಕೊಂಡ್ವಿ. ನಾವೆಲ್ಲ ದೀಪ ಹಚ್ಚಿ ದೇವ್ರೆ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕೊಂಡ್ರೆ ನಮ್ಮ ಅಳಿಯ ದೀಪ ಹಚ್ಚಿ ಏನ್ ಬೇಡ್ಕೊಂಡು ಅಂದ್ರೆ ನನಗೆ ಮಾತ್ರ ಒಳ್ಳೇದ್ ಮಾಡಪ್ಪ, ನೆಕ್ಸ್ಟ್ ಇಯರ್ ನಾನೊಂದು ಹುಡುಗಿ ಕರ್ಕೊ ಬರ್ಲಪ್ಪ ದೇವ್ರೆ ಅಂತ ಬೇಡ್ಕೊಂಡಂತೆ ಕಳ್ಳ ಇವನು. ನಾವೆಲ್ಲ ಹುಡುಗರು ದೀಪ ಹಚ್ಚಿ ಸೀದಾ ಕ್ಯೂನಾಗೆ ದೇವ್ರ ನೋಡೋಣ ಅಂತ ಹೊರಟ್ವಿ.
ಏ rules is rules, rules break ಮಾಡ್ತಾನೆ ಇವನು.
ಎಲ್ಲೇ ಹೋದ್ರು ಇಂಥವನೊಬ್ಬ ಇರ್ತಾನೆ, ಏನಾದ್ರೂ ಒಂದು ಚೇಷ್ಟೆ ಮಾಡೋಣ, ಅವ್ನಿದ್ರೇನೆ ನಮ್ಮ ಗ್ಯಾಂಗಿಗೆ ಒಂಥರ ಕಳೆ.
ದೇವ್ರ ಗುಡಿ ಹೊರಗೇನೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು, ಒಳಗೆ ಹೆಂಗಿರುತ್ತಪ್ಪ ಅಂತ ಬಂದು ನೋಡ್ತೀವಿ. ನೋಡಕ್ಕೆ ಎರಡು ಕಣ್ ಸಾಲದು, ಹಂಗೆ ರಣರಿಚ್ಚಾಗಿ ಅಲಂಕಾರ ಮಾಡ್ಬಿಟ್ಟಾರೆ. ನೋಡ್ಕೊಂತ ಹಂಗೆ ನಿಂತ್ಕೊಬಿಟ್ವಿ, ದೇವರೇ ನೋಡ್ಲಿಲ್ಲ ನಾವು. ನಮ್ಮ ಅಳಿಯನ್ನ ಯಾಮರ್ಸೋದು ತುಂಬಾ ಸುಲಭ. ಹೆಂಗಪ್ಪ ಅಂದ್ರೆ ಈ ವಿಡಿಯೋ ನೋಡಿ ಗೊತ್ತಾಗತ್ತೆ ನಿಮಗೆ.
ರಿಯಲ್ ಹೂವು ನೋಡಲ್ಲಿ ಮುಟ್ಬೇಕಾರೆ ನೋಡ್ಬೇಕಾರೆ ಪ್ಲಾಸ್ಟಿಕ್ ಅಲ್ಲ, ರಿಯಲ್ ಅಲ್ಲಿ ಅವು ಕರೆಕ್ಟ್ ಅಲ್ಲಿ ಹೇಳ ನೋಡ, ಸುಗಂಧರಾಜ ಹೂವು ಅಲ್ಲಿ ನೋಡಲ್ಲಿ, ರಿಯಲ್ ಹೂವು ಅಲ್ಲಿ ಇವೆಲ್ಲ.
ಫಸ್ಟ್ಗೆ ತೋರಿಸಿದ್ನಲ್ಲ ಮಜ್ಜನ ಬಾವಿ, ಆ ಬಾವಿನ ಸಿದ್ದಪ್ಪಾಜಿ ಈ ತ್ರಿಶೂಲದಿಂದಾನೇ ತೋಡಿರೋದು. ಹಾಗೆ ಶ್ರೀ ಸಿದ್ದೇಶ್ವರ ಸ್ವಾಮಿ ದರ್ಶನನೂ ಪಡ್ಕೊಂಡ್ವಿ. ಅವ್ರ ದರ್ಶನ ತಗೊಂಡು ಕಡಕ್ ಬರ್ಬೇಕಾ, ನಮ್ಮ ಅಳಿಯ ಅಲ್ಲೇ ನಿಂತ್ಕೊಂಡು ಏನೋ ನೋಡ್ತಿದ್ದ, ಏನು ನೋಡ್ತಿದ್ದ ಅಂತ ಕೇಳಿಕ್ಕೆ ಅವನು ಹಿಂಗೆ ಹೇಳ್ದ ನೋಡಿ. ದೇವ್ರ ಗುಡಿಗನ ಒಳ್ಳೆ ಮಾತಾಡಂದ್ರೆ ನಮ್ಮ ಅಳಿಯ ಎಲ್ಲೋದ್ರು ಅವ್ನ ಮಾತುಗಳ್ನ ಬಿಡಲ್ಲ, ಅದೇ ಅವನ ಸ್ಪೆಷಾಲಿಟಿ.
ಶಬ್ದ ಮಾಲಿನ್ಯ ಮಾಡಬಾರ್ದಲ್ಲಿ.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಮ ಅಳಿಗೆ ಒಳ್ಳೆ ಮಾತಾಡಂಗೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊಂತ ಸೀದಾ ಹೊರಗಡೆ ಬಂದ್ವಿ.
ಪ್ರಸಾದ ದೇವಸ್ಥಾನ ದರ್ಶನ ಅಡಿಗೆ ನಮಗೆ ಸಿಕ್ಕಿರೋದು.
ಪ್ರಸಾದನೆಲ್ಲ ತಿನ್ಕಂತ ನಿಂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಹೂವಿನ ಪಲ್ಲಕ್ಕಿ ಬಂತು. ಹೂವಿನ ಪಲ್ಲಕ್ಕಿ ನೋಡ್ತಾ ನಿಂತ್ಕೊಂಡ್ವಿ.
ಗಾಯ್ಸ್, ಗುಡಿ ಒಳಗೆ ಹೋಗಿ ಬಂದು ಅಣ್ಣ ಈಗ ಹಣ್ಣು ಕೈ ಮಾಡ್ತಾನೆ ತರ್ಕೊ. ಅಣ್ಣ ಗುಡಿಗೆ ಹೋಗಿ ಬಂದೆ ಅಣ್ಣ, ನಿನ್ನ ನೋಡಿ ಕೈ ಮಾಡ್ತದ. ತಿರ್ಗಾ ಹೋದ್ರ ಅದು ಸಿಂಹ ಸಿಂಹ.
ಆಮೇಲೆ ಹಣ್ಣು ಕಾಯೆಲ್ಲ ಹೊಡ್ಸ್ಕೊಂಬಂದ್ರು. ಅಷ್ಟೊತ್ತಿಗೆ ನಮ್ಮ ಗೆಳೆಯಗೆ ಒಂದು ಹುಡುಗಿ ಬಾಳೆಹಣ್ಣು ಕೊಟ್ಲು. ಆದ್ರೆ ಬಾಳೆಹಣ್ಣಲ್ಲಿ ಸಿಪ್ಪೆ ಒಂದಿತ್ತು, ಬಾಳೆಹಣ್ಣೆ ಇರಲಿಲ್ಲ. ಆಮೇಲೆ ನಾವು ಕಡಲೆ ಸಕ್ಕರೆ ತಿನ್ಬೇಕಂತ ಕಡಲೆ ಸಕ್ಕರೆ ತರನೇ ವೆಯ್ಟ್ ಮಾಡ್ಕೊಂತ ನಿಂತ್ಕೊಂಡ್ವಿ.
ಅಣ್ಣ ಫಸ್ಟ್
ಇಲ್ಲ, ಇಲ್ಲೇ ಇರ್ಬೇಕು.
ಅಣ್ಣ ಅಜ್ಜ ಅಣ್ಣ ನನಗೊಂದು ಇಷ್ಟು ಕೊಡು, ನನಗೊಂದು ಇಷ್ಟು ಕೊಡು ಅಂತಾರ.
ಅಣ್ಣ ನೀನ್ ಇರ್ಬೇಕಾ, ನಾವ್ ಬರ್ಬೇಕಾ ಅಣ್ಣ? ಅಣ್ಣ
ಅಣ್ಣ ನೀ
ನಮ್ಮ ಅಣ್ಣ ಕಡಲೆ ಸಕ್ಕರೆ ಇಸ್ಕೊಬತ್ನಿ ಅಂತ ಹೋಗಿ ಮಂಡಕ್ಕಿ ಖಾರ ಇಸ್ಕೊಂಬಂದ್ಬಿಟ್ಟವ್ರೆ. ಕಡಲೆ ಸಕ್ಕರೆ ಸಿಗ್ಲಿಲ್ಲ ಅಂತ ಪಾಪ. ನಮ್ಮ ಅಳಿಯ ಗಂಧ ತರಕ್ ಹೋಗಿದ್ದ, ನಾವು ಹುಡುಗರೆಲ್ಲ ಮಾತಾಡ್ಕೊಂಡ್ಬಿಟ್ಟು ಅವ್ನು ರೇಗಿಸ್ಬೇಕಂತ ರೇಗಿಸ್ಬಿಟ್ವಿ.
ಓಯ್ ಅಜ್ಜ, ಇವ್ನು ಹೋಗಿರೋ ಕಾರಣ ಹೇಳಿ ಗೊತ್ತೇನ ಅಜ್ಜ? ಇವ್ನು ಪಕ್ಕ ಇವ್ರ ಹುಡುಗಿ ನೋಡಕ್ ಹೋಗ್ಯಾನ ಅಜ್ಜ ಇವನು. ಅಣ್ಣ ಲೇ ನಾವ್ ಹೋಗ್ತೀವಿ ಅನ್ಕಂಡ ನೀನು ಗುಡಿಯಲ್ಲಿ ಏ
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ನೋಡ್ಲಂತಲೇ ಮಾಡ್ತಾ ಇದೀವಿ ನಾವು.
ಆಮೇಲೆ ಚಿಕ್ಕ ತೇರ್ ಹರಿತಿತ್ತು. ಹಿಂಗಿದ್ದಿದ್ದ ತೇರ್ನ ಹೆಂಗ್ ಮಾಡಿದಂದ್ರೆ ನಮ್ಮ ಜನಗಳು ಹಿಂಗ್ ಮಾಡ್ಬಿಟ್ರು.
ಸರಿ ಇಲ್ಲ ಅಣ್ಣ ಇವನು.
ಆಮೇಲೆ ಚಿಕ್ಕ ತೇರ್ ಹರಿತಿತ್ತು ಅಂತ ಚಿಕ್ಕ ತೇರ್ ನೋಡೋಣ ಅಂತ ಬಂದ್ವಿ. ನೋಡ್ತಿದ್ದಂಗೆನೆ ಹಿಂಗಿದ್ದಿದ್ದ ತೇರ್ನ ಹೆಂಗ್ ಮಾಡಿದಂದ್ರೆ ನಮ್ಮ ಜನಗಳು ಹಿಂಗ್ ಮಾಡ್ಬಿಟ್ರು. ಇದು ನಮ್ಮ ದೇಶ ಅಂದ್ರೆ. ತೇರ್ ನೋಡ್ಕೊಂಡು ಲಾಸ್ಟಿಗೆ ಇನ್ನೊಂದ್ಸತಿ ಸಿದ್ದಪ್ಪ ಕೈ ಮುಕ್ಕೊಂಡು ನಾನು ನಮ್ಮ ಹುಡುಗರು ಮನೆ ಕಡೆ ಹೊರಟ್ವಿ.
ಗಾಯ್ಸ್, ನಮ್ಮೂರಿಂದನ ಬರೋದೇನೋ ಬಂದ್ಬಿಟ್ವಿ. ಬೈಕ್ ನಲ್ವತ್ತರ ಹೋಗೋದು ಕಷ್ಟ, ಯಾಕಪ್ಪ ಅಂದ್ರೆ ಅಷ್ಟಕ್ಕೊಂದು ಚಳಿ ನಡ್ಗಾಯ್ತ್ಬಿಟ್ರದು ಇಲ್ಲಿಗೆ ಆಲೆ ನಾವು. ನಮ್ಮ ಅಣ್ಣಗೆ ಸುಸ್ತಾಗಿ ಒಂದು ಜರ್ಕಿನಿ ಅಂತ ಆಡ್ಬಿಟ್ವಪ್ಪ. ಈಗ ಒಂದು ವಿಪರೀತ ಸೊಳಿ, ಈ ಸೊಳಿ ಮಧ್ಯ ನಾವು ಹೆಂಗೆ ಹೋಗ್ತಾ ಇದ್ದೇವೆ ಮತ್ತೆ ಗೊತ್ತಿಲ್ಲ, ಮಾತಾಡೋಕ್ಕೆ ಬಾಯೇ ತೊದಲು ಬರ್ತೈತಿ, ಆ ಪಾಟಿ ಚಳಿ ಆಗ್ತೈತಿ ಇಲ್ಲಿ.
ಈ ಸೊಳಿಗೆ ನಮ್ಮ ಹುಡುಗ್ರಂತೂ ಗಾಡಿನೇ ಹೊಡಿತಿರಲ್ಲ, ಅದಕ್ಕೆ ಒಂದು ಟೀ ಅಂಗಡಿ ನೋಡಿ ಅಲ್ಲಿ ಸೈಡ್ಗೆ ಹಾಕ್ಬಿಟ್ವಿ. ನಮ್ಮ ಅಳಿಯ ಅಂತೂ ಫುಲ್ ನೆಡ್ಗಟ್ಬಿಟ್ಟವನೆ. ನೆಡ್ಗತ್ತಿರೋದಕ್ಕೆ ಈ ತರ ಮಾಡ್ತಾನೆ, ಈ ತರ ಮಾಡಿದ್ರೆ ಚಳಿ ಹೋಗುತ್ತ ಅಂತ. ಗಾಯ್ಸ್, ನಮ್ಮ ಅಳಿಯ ಈ ಚಳಿಗೆ ಹೆಂಗ್ ಮಾಡ್ತದಾನಂದ್ರೆ ಚಳಿ ಹೋಗಕ್ಕೆ ಇದೊಂಥರ ನ್ಯೂ ಟ್ರಿಕ್ ಅನ್ಸುತ್ತೆ ನೋಡಿ. ಹಂಗೆ ಚಳಿ ಹೋಗ ಎಂತೆಂತ ಕಲಾವಿದ್ರು ಅದಾರೆ. ಇಂಥ ಕಲಾವಿದ್ರು ಇಂಥ ಕಲಾವಿದ್ರಿಗೆ ಬೆಲೆ ಇರಬೇಕು, ಬೆಲೆ ಸಿಗಬೇಕು.
ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.